Hi guys, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆಯೇ ನಾವು ಹಲಸಿನಕಾಯಿ ಚಿಪ್ಸ್ ಮಾಡಲಿಕ್ಕೆ ಅಂತ ಹಲಸಿನಕಾಯಿ ಕೊಯ್ಲಿಕ್ಕೆ ಬಂದಿದ್ದೀವಿ ಗೌಡ್ರ ಮನೆಗೆ. ನೋಡಿ, ನಮ್ಮ ಮನೆಯವರು ಮರ ಹತ್ತಿ ಕೊಯ್ತೀನಿ ಅಂತ ಮರ ಹತ್ತಾ ಇದ್ದಾರೆ. ಹಾಗೆ ಮಾವ ಕೂಡ ಅಲ್ಲೇ ಕೆಳಗಡೆ ನಿಂತ್ಕೊಂಡಿದ್ದಾನೆ. ಈ ಕಡೆ ಬಂದರೆ ನಾನಿಲ್ಲಿ ನಿಂತ್ಕೊಂಡಿದ್ದೀನಿ. ಒಂದು ಕೊಕ್ಕೆ ಕೋಲ್ ಥರ ಮಾಡ್ಕೊಂಬಂದು ಕೊಯ್ಯಕ್ಕೆ ರೆಡಿಯಾಗಿದ್ದೀವಿ.
ನಾನು ಇತ್ಲ ಓಡ್ ಬಂದೆ, ಸಿಗೋದಿಲ್ಲ ರೀ ಅದು. ನೋಡಿ, ಇದು ಹಲಸಿನ ಹಣ್ಣು ಕೊಯ್ಯಕ್ಕೆ ಬಂದಿದ್ದೀವಿ ನಾವು ಇಲ್ಲಿ ಗೌಡ್ರ ಮನೆಗೆ. ನೋಡಿ, ನಮ್ಮ ಮನೆಯವ್ರ ಮೇಲೆ ಹತ್ತಿದ್ದಾರೆ, ನಮ್ಮ ಮಾವ ಅಲ್ಲಿ ನಿಂತ್ಕೊಬಿಟ್ಟಿದ್ದಾರೆ ಹೆದರ್ಕೊಂಡು ಹೋಗಿ ಏಳು ಏಳು ಕಿಲೋಮೀಟ್ರ್ ದೂರ.
ಕೆಲಸ ಇಲ್ಲ ಅವರಿಗೆ, ಯಾವ್ದಾರು ಕೆಲಸ ಇದ್ರೆ ಕೊಡಿ. ಓ ತಬಾರ್ಲಿದ್ನ
ಅದು ಕೊಯ್ಕೊಳ್ಳೇಬೇಕು ರೀ ಹತ್ತಿ,
ಬಾವಾ, ಅದು ಒಕ್ಕ ಅದು ಯಪ್ಪ ಹಂಗಾರ ಓದಿ ಬರಲ್ಲ.
ಹಂಗಾಗಲ್ಲ. ಯಪ್ಪ, ಎಲ್ಲೆಲ್ಲೋ ಕಾಲಿಟ್ಕೊಂಡ ಮೇಲೆ ಕೈ ಬಿತ್ತು,
ಹೋಗ್ರಿ ಹೋಗ್ರಿ ಹೋಗ್ರಿ. ಒಂದು ಹೋತು
ಅಚ್ಚಿಗೆ ಬಿತ್ತು. ಸಾಕು ಬಿಡ್ರಿ ಎರಡು, ಹುಷಾರು.
ಮನೆಯವ್ರ ಸಾಹಸದ ಮುಂದೆ ದೇವರಾಣಿಗೋ ಲಕ್ಷ್ಮಣ ಬಾವ ನಿನ್ನ ಹೆಸರು ವಾಸಿ ಮಾಡಿದೆ.
ಏ ಮರ ಹತ್ತಿ
ಅಲ್ಲ, ಹಂಗ ಗೊತ್ತದ ಗೊತ್ತಿದು ಕೇಳಿದ್ರಾಗಿಲ್ಲ ಬೋದ್ರಾಗಿಲ್ಲ ಮಾರೈತಿ. ಇದು ಯಾರಿಗೆ ಡಾಕ್ಟರ್ ಅಂತ ಇವರಿಗೆ?
ಡಾಕ್ಟ್ರ್ ಥರ ಇರೋ, ಡಾಕ್ಟರ್ ಥರ ಇರೋ ಹಳ್ಳಿ ಮ್ಯಾನ್. ಮಸ್ಕಿಟೋ ಏನು ಕಡಿತಿದ?
ಅದು ಇದು ಕೊಡು ನನಗೆ, ಕುಡ್ಗೋಲು
ಆ ಹುಡುಗನ್ ಕೊಡು. ಅಯ್ಯೋ, ಮತ್ ಬಿಚ್ಚಿದ್ನಲ್ಲ,
ಕಟ್ಬಿಟ್ಟು ಕೊಡು.
ಕೊಕ್ಕಿ ಕಟ್ಟಿ ಕೊಕ್ಕಿಗೆ ಮಾವ.
ಬಿಚ್ಚಿಟ್ನಲ್ಲಪ್ಪ.
ಗೈಸ್, ಏನು ಸೊಳ್ಳೆ ಇದಾವಂದ್ರೆ ಇಲ್ಲಿ, ಅಪ್ಪ, ಇದು ಒಂದಿನನೂ ಇರೋಕ್ಕಾಗಲ್ಲ ನಮಗೆ, ಆ ಥರ ಸೊಳ್ಳೆ ಇದಾವೆ ಇಲ್ಲಿ. ಸೆಕೆಂಡ್ ನಮ್ಮ ಸೆಕೆಂಡ್ ಸೆಕೆಂಡು ಇರೋಕ್ಕಾಗಲ್ಲ, ಕಚ್ತಾ ಇದ್ದಾವೆ. ಕೈಯೆಲ್ಲ ಉರಿ ಬಿದ್ದೋಯ್ತು. ಬೇಕು ಕೊಡ್ರಿ ಮಾವನವರೇ.
ಕೊಡ್ರಿ, ಕಟ್ಟೋದ್ ಬೇಡ, ಬಿಚ್ಚಿದ್ದು.
ನಾಟಕದ ಫೋನ್ ಬೇರೆ ಬರ್ತೈತೆ ಗೈಸ್. ನೋಡಿ, ಯಾ ನಮ್ನಿ ಆಗ್ತೈತೆ ಅಂದರೆ ಯಾ ನಮ್ನಿ ಆಗ್ತೈತೆ.
ಕೊಟ್ಟೆ ಕೊಟ್ಟೆ, ಯಾಕೋ ಬರ್ತೀನಿ ಆಗತ್ತೆ ಅದು.
ಗೈಸ್, ನಮ್ಮ ಮಾವನ್ ನೋಡ್ರಿ, ಯಾ ನಮ್ನಿ ಕಿತಾಪತಿ ಮಾಡ್ಕೊಂಡು ಇದನ್ನ ಇಟ್ಟು ಬರಲ್ಲ ಮತ್ತೆ ಸುಮ್ಮನೆ ಹೋಗಿ
ಹ್ಞೂ
ಅವ್ರ ಜಾಗಕ್ಕೆ.
ವಿನಾಯಕಣ್ಣ, ಜಾಸ್ತಿ ನಿಂತ್ಕೊಳಕ್ಕಾಗಲ್ಲ.
ಹ್ಞೂ ಇವಾಗ ಅಂದ್ರೆ ಬಿಜ್ಜ ಹಾರಿ ಬಿಡೋತ್ಲ ಇಲ್ಲ, ಹಿಂಗೆ ಹಾಕದಿ
ಹಾ,
ಹಿಂಗೆ ಆಗತ್ತದ. ಇಲ್ಲ, ಹುಡುಗರ ಬಿದ್ದೋಗದಿ
ಅದ್ರ ಮೇಲೆ ಹತ್ತೋ ಮಾರ್ಯ, ನೀನು ಹೇಳ್ತೀನಿ.
ಹತ್ತನಿ
ಕುಡೋಲ್ಲ, ಆಮೇಲೆ ಬಿಳ್ಳಿ
ಹುಡುಗಲ್ಲ
ಬಿಳ್ಳಿ ಅದು ಹತ್ತು.
ಏನೋ ಮಾಡ್ತೀಯಪ್ಪ ನೀನು.
ತುದಿಯಿಂದ ಕೊಡು, ಕಳಿಸು ಹಂಗೆ ತುದಿ. ಸೀದಾ ನಿಂತ್ಕೊ ನೀನು ಆರಾಮಾಗಿ. ಇಷ್ಟು ಟೈಟ್ ಇದೆಯಾ, ಏನು ಮಾಡಕ್ಕೆ ಕೆಲಸ ಇಲ್ಲ ನೀನು, ಕೊಡು. ಹ್ಞೂ
ಹಾ ಹೋಯ್ತದು.
ಅಲ್ಲಿ ನೋಡಲ್ಲಿ ಹೆಂಗಾರ ಹೋಗ್ಲಿ, ಕೊಡು ನೀನು.
ಏ ಕಾಲು ಹುಷಾರಿ,
ಗೈಸ್ ಮಾವನಿಗಂತೂ ಇದು ಕೊಡ್ತಾಯಿದ್ದೀನಿ ಕುಡ್ಕೊಂಡು ಕೈ ಕೈ
ಕೈಯೆಲ್ಲ ಹುಷಾರಿ ಮರಿ ಬಾಬಾ, ನೀನು ಗಡಿಬಿಡಿ ಮಾಡ್ಬಿಡ.
ಹಾಂ ಗಡಿ ಬಿಡಿ ನಮ್ಮ ಮನೆಯವರಿಗೆ.
ತಲೆ ಮೇಲೆ ಬಿದ್ದರೆ ಏನಿಲ್ಲ.
ಏನಾರ ಮಾಡ್ಕೊಳಕ್ಕಿಂತ ಮುಂಚೆ ಇಳಿದು ಬಾರಪ್ಪ ತಂದೆ, ಹೆದರಿಕೆ ಆಗ್ತೈತಿ. ಹಾಂ ಆ ಕಡೆನೇ ಇದೀನಿ ನಾನು.
ನೀನು ಆ ಕಡೆ
ನೋಡಿ ಗೈಸ್ ಈಗ ಬೀಳುತ್ತೆ ಹೆಂಗೆ ದಬ್ಬ ದಬ್ಬ ಅಂತ ಬೀಳುತ್ತೆ.
ಹಾ ಮತ್ತೆ ಅಮ್ಮನ ಬಗ್ಗೆ ನೋಡ, ಅಮ್ಮ ಸೈಡ್ ಹಾಕು.
ಹುಷಾರು ರೀ. ಕುಡ್ಗೋಲ್ ಕಟ್ಟಿದ್ ನೋಡಿ ಸೊಟ್ಟಾಯ್ತು. ಅಪ್ಪ ಸೊಳ್ಳೆ ಅಂದರೆ ಸೊಳ್ಳೆ ರೀ ಗೈಸ್,
ಸಾಹಸ ಮಾಡಿ ವಿನಾಯಕನ ವಿನಾಯಕನ ಸಾಹಸ ಮಾಡಿ ಅಂತಂದೆ ಹುಡುಗರು ಕಟ್ಟಿ.
ಹಾ
ಸಿಕ್ಕಾಪಟ್ಟೆ ಸೊಳ್ಳೆ ಇದಾವೆ ಇಲ್ಲಂತೂ. ನನ್ನ ಮಗಳು ಕರ್ಕೊಂಬಂದಿದ್ರೆ ಮುತ್ಕೊಂಡು ಕಚ್ಕೊಂಡು ಮುತ್ಕೊಟ್ಬಿಡ್ತಿದ್ವು, ರಕ್ತ ಹೀರ್ಬಿಡ್ತಿದ್ವು ಆ ಥರ.
ಜಾರ್ತಾ ಐತಲ್ಲ ಅದು, ನಾನು ಹೊತ್ಕೋಕಂತ
ನೋಡಿ ಯಾವ ಥರ ಆಗಿದೆ ರ್ಯಾಷಸ್ ಎಲ್ಲ ಸೊಳ್ಳೆ.
ಬಾವ ತಡಿ.
ಸರಿಯಪ್ಪ ನೀನು ಸರಿ.
ನಿಧಾನಕ್ಕೆ ನಿಧಾನಕ್ಕೆ ಇಳೀರಿ, ಅದು ಇಸ್ತೋದಾತು ರೀ, ಅದು ಇಸ್ತು ಹೋಗ್ಬಿಟ್ಟಾತು.
ಅವು ಮುರಿದೋಗ್ಬಿಟ್ರೆ ಇಸ್ತೋಗ್ಬಿಟ್ರೆ ಅಷ್ಟು ಇಸಿಲ ಇಸಿಲ ಹಿಸಿತಾವ ಇಲ್ಲಪ್ಪ ಅದು.
ಹಾಂ ಇಸಿತಾವೆ ಗೈಸ್.
ಹಾ ಏ ವೆರಿ ಗುಡ್. ಮರ ಹತ್ತಾಗಲ್ಲ ಇವ್ರ ತೆಂಗಿನ ಮರ ಸೋಸ ಕರ್ಕೊಂಡ್ ಹೋಗ್ತೀವ್ರ.
ನೋಡಿ ಇಲ್ಲಿಗೆ ಬಂದು ನನ್ನ ಕಾಲಿಗೆ ಬಂದು ಬಿತ್ತು ಹಲಸಿನಕಾಯಿ. ಇಂಥ ಹಾರ್ವೆಸ್ಟ್ ಮಾಡೋಕೆ ಇವತ್ತೇ ಬಂದಿತ್ತು ಫಸ್ಟ್
ತೆಂಗಿನ ಮರ ತೆಂಗಿನ ಮರ ಸೋಸ ಕರ್ಕೊಂಡ್ ಹೋಗ್ತೀವ್ರ.
ಸೋಸಕ್ಕೆ.
ಒಳ್ಳೆ ವ್ಯಾಪಾರ ಆಗುತ್ತೆ
ನೋಡಿ ಗೈಸ್ ಅಲ್ಲಿ ಎರಡು ಎರಡಾ ಮೂರಾ ಎರಡಾ ಒತ್ಕೋಗೊಳಗೆ ಆಂಟಿ ಹೆದ್ರು ಹೋಗ್ತಾರೆ.
ಎಲ್ಲ. ಏನ ಹ್ಮ್
ಹಲಸಿನಕಾಯಿ ಮೇಲೆ ಕಾಲಿಡ್ಬೇಡ್ರಿ ರೀ, ಯಾರೇ ಹಿಡ್ಕೊಳ್ರಿ ಯಾರೇ.
ಕೋತಿ ರಾಜ ಇರ್ತಾರೆ, ಕೋತಿ ರಾಜ ಬಾವ. ಯಪ್ಪ
ಗೈಸ್ ನೋಡಿ ಇಷ್ಟು ಹಾರ್ವೆಸ್ಟ್ ಮಾಡ್ಕೊ ಬಂದಿರೋದು ನಾವು. ಇನ್ನೂ ಒಂದು ಮಾಡ್ಕೊ ಬಂದಿದ್ವಿ, ಅವ್ರು ಬೈತಿದಾರ ಅಂತ ಓಡ್ ಬಂದ್ಬಿಟ್ವಿ.
ಏ ಊರದು ಅಲ್ಲೊಂದು ಮಿಕ್ಕಿಕೊಂಡು ಒಳಗೆ ಬಂದ್ಬಿಡ್ತಾವಂತೆ.
ನನ್ನ ಮಗಳು ನೋಡಿ, ಏ ತೆಗ್ದಿಡ್ರಿ ಬೇಗ ಬೇಗ, ಮತ್ತೆ ಎಷ್ಟು ಹಾಕೊಂಡ್ ಬರ್ತಾರ ಅವ್ರು ನೋಡ. ನನ್ನ ಮಗಳು ನೋಡಿ ಇಲ್ಲೇ ಆಡಕ್ಕೆ ಶುರು. ಏನು ಆಟ ಮಗ ಇದು?
ಹಂಗಲ್ಲ ಬಾವ,
ಏನು ಮಾಡ್ತಿದ್ಯಾ ಬುಜ್ಜಣ್ಣ ಕಂದ?
ಏನಾಗಲ್ಲ ನೀನು.
ಏನು ಮಾಡ್ತೀರಿ ನೀವು?
ದೊಡ್ಡದಾಗೆ ಫಸ್ಟು ಅದು ಹೊರಗೆ
ಗೈಸ್ ಹಲಸಿನಕಾಯಿ ಕೊಚ್ಚೋಕ್ಕೆ ರೆಡಿ ಆಗ್ತಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನೋಡಿ ಹಲಸಿನಕಾಯಿ ನೋಡಿ ಗೈಸ್, ನನ್ನ ಮಗಳು ಹೌದು ಹೌದು ಅಂತಾಳೆ. ಎಲ್ಲಿ ಬೇಕಲ್ಲಿ ಮೇಣ ಹಚ್ಚಿದ್ದಾರೆ. ಟಾರ್ಪಲ್ ಎಲ್ಲಿದಾವ ಮಾವು? ಹಾಂ ಹಾಸ್ರಿ ಅಂತ ಇದಾರೆ. ಇನ್ನೂ ಇನ್ನೂ ಕ್ಲೀನ್ ಮಾಡ್ತಾ ಇದಾರೆ ಅವರು, ಕೊಚ್ಚುತ್ತಾ ಇದ್ದಾರೆ. ಮಾವಂದು ಅಳಿಯಂದು ಕೊಚ್ಚೋದು ಕೆಲಸ.
ಹಾಂ,
ಈ ಹಣ್ಣಾಗ್ತೈತಿ ನೋಡು, ಎಷ್ಟು ಚೆನ್ನಾಗೈತಿ
ಹಣ್ಣಲ್ಲ, ಹಣ್ಣು ಹಾಕಕ್ಕೆ ಒಂದು ಇಟ್ಟೈತಲ್ಲ ಹಣ್ಣಾಗಕ್ಕೆ, ಮತ್ತಿನ್ನೇನು?
ಹಣ್ಣು. ಆಗುತ್ತೆ ಸ್ವಲ್ಪ. ಒಂದು ಹಣ್ಣಾದರೆ ನಮ್ಮ ಎತ್ಕೊಂಬಂದ್ಬಿಡು ಊರಿಗೆ, ಬೆಂಗಳೂರಿಗೆ.
ಹ್ಞೂ, ಯಾರು
ಬಸ್ಸಲ್ಲಿ ಹಾಕ್ಬಿಡು.
ಹ್ಞೂ ಎಲ್ಲಿ ಕಲ್ತಿದ್ದೆ ಮಾವ ಇದೆಲ್ಲ? ಟ್ರೈನಿಂಗ್ ಎಲ್ಲಿ ಕೊಟ್ಟರು ನಿಮಗೆ?
ಕರೆಕ್ಟಾಗಿ ಹೇಳು. ಹಾಂ,
ಟ್ರೈನಿಂಗ್ ಎಲ್ಲಿ ಕೊಟ್ಟಿದ್ದು ಹೇಳ ಸರ್?
ಇದು ಗೌರಿಪಾಳ್ಯದ Gauripalya
ನೀನು ಲಾಯರಾ ನೀನು? ಹಾಂ, ನೀನು ಲಾಯರಾ?
ಲಾಯರ್ ಓದಿ ಈ ಥರ ನೋಡಿ ಹಲಸಿಕಾಯಿ ಕೆತ್ತ ಜಾಬ್ ಹಿಡ್ಕೊಂಡಿದ್ದಾನೆ ಮಾವ.
L L B A B F clear ಆಗಿದೆ. ಯಪ್ಪ,
ನೋಡಿ ಗೈಸ್, ಯಾವುದೋ ಆಕಳು, ಸಾರ್ವಜನಿಕ ಆಕಳು ಗೈಸ್ ಇದು.
ಏ ಹ್ಞೂ, ಯಾರಾದರೂ ಹಿಡಿದು ಹಾಲು ಕರಿಬೋದು, ನೋ ಪ್ರಾಬ್ಲಮ್.
ಬೀದಿ ಆಕಳು, ಏನು ಮಾಡೋಕ್ಕಾಗಲ್ಲ.
ಏ ನೀ
ನೋಡಿ, ಈ ಥರ ನೀರು ಹಾಕಿದ್ರೆ ಮೇಣ ಎಲ್ಲ ಕೆಳಗಿಳಿಯುತ್ತೆ
ಅದು ಯಾಕೆ ಇಳಿಯುತ್ತೆ?
ನೋಡಿ. ಟ್ರಿಕ್ಸು ಗೈಸ್ ಇದು, ಟ್ರಿಕ್ಸು ನೋಡಿ ಚೆನ್ನಾಗಿ.
ಚಿಪ್ಸ್ ತಿನ್ನಕ್ಕೆ ಬನ್ನಿ
ಏನು ತಿನ್ನಕ್ಕೆ ಬನ್ನಿ.
ಚಿಪ್ಸ್ ತಿನ್ನೋಕ್ಕೆ
ಗೈಸ್.
ಈ ಸೈಡ್ ತೊಳೆದು,
ಅದು ಕೊಡು, ಅಮ್ಮು ಕೊಡು, ಸ್ವಲ್ಪ ಕೊಡು.
ಗೈಸ್. ತೊಳೆ ನೋಡಿ, ಯಾ ನಮ್ನಿ ದೊಡ್ಡ ದೊಡ್ಡಕ್ಕೆ ಬಂದೈತೆ.
ಈ ಸೈಡ್ ತೊಳೆದು.
ಕೊಡ್ರಿ ಸ್ವೀಟ್ ನೋಡ್ತೀನಿ ಹೆಂಗೆ ಅಂತ.
ನೋಡಿ ಅಲ್ಲಿ ಅಮ್ಮು ಕೊಡು ಒಂದು ಸ್ವೀಟ್.
ಸ್ವೀಟ್ ಹಣ್ಣಾಗೈತೆ ತಗ.
ಹಣ್ಣಾಗಿಲ್ಲ ಸುಮ್ಮನಿರಿ ಅದು. ಹೋದ ಸತಿನೇ ಒಂದು ದೊಡ್ಡದು, ಎಷ್ಟು ದೊಡ್ಡದು ಇನ್ನೂ ತಂದಿದ್ರು, ಅದು ಹಣ್ಣಾಗಿರಲಿಲ್ಲ ಗೈಸ್. ನೋಡಿ
ಇಡೀ ಹೊಡ್ಯಕ್ಕೆ ಬರಲ್ಲ, ಹಿಂಗ ಹೊಡಿಬೇಕು.
ಇದು ಪಾತ್ರೆ ತಗೊಂಡ್ ಹೋಗು.
ಹಣ್ಣೇ ಆಗಿಲ್ಲ ಇನ್ನೂ, ಬೆಳೆದೇ ಇಲ್ಲ ಇದು, ಬೆಳೆದೇ ಇಲ್ಲ, ಬೆಳಿಬೇಕು ಇನ್ನದು,
ಆ.
ಹಣ್ಣಾಗಕ್ಕೆ ಬಂದೈತಿ, ಬೆಳೆದಿಲ್ಲ ಅಂತ. ಹೋಯ್ ನಡಿಯಾಕ.
ಬೆಳೆದಿಲ್ಲ ರೀ ಇದು, ಚೆನ್ನಾಗಿ ಬೆಳಿಬೇಕಿನ್ನು.
ಇನ್ನು ನಾನಿಲ್ಲಿ ಬಂದು ಎಣ್ಣೆ ಎಲ್ಲ ಕಾಯಿಸಿ ಚಿಪ್ಸ್ನ ಬಿಡ್ತಾಯಿದ್ದೀನಿ. ಹಲಸಿಕಾಯಿ ಸೊಳೆ ಬಿಡಿಸ್ತಾ ಇದ್ದಾರೆ ಆ ಕಡೆ ಅಮ್ಮ ಮತ್ತು ತಂಗಿ, ಅಕ್ಕ, ನಮ್ಮ ಮನೆಯವರು, ಮಾವ ಎಲ್ಲ ಸೇರಿ ಬಿಡಿಸಿ ಕಟ್ ಮಾಡ್ತಾಯಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಕರೆದು ನಾನು ಉಪ್ಪು ಖಾರ ಹಾಕಲಿಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ನೋಡಿ ಇವಾಗ ಪಾತ್ರೆ ಒಳಗೆ ಹಾಕ್ತೀನಿ. ಸಖತ್ತಾಗಿ ಬಂದಿತ್ತು ಇದು ಹಲಸಿಕಾಯಿ ಚಿಪ್ಸು. ಇದು ಬಕ್ಕೆಕಾಯಿಯಿಂದ ಮಾಡಿದ್ದು, ಸಖತ್ತಾಗಿ ಬಂದಿತ್ತು. ಮೊನ್ನೆ ಎಲ್ಲ ಮಾಡಿದ್ವಲ್ಲ, ಅದು ಅಂಬ್ಲಿ ಹಣ್ಣಿಂದ ಮಾಡಿದ್ದು, ಹಲಸಿನ ಹಣ್ಣು, ಅಂಬ್ಲಿ ಹಲಸಿನ ಹಣ್ಣಿಂದ ಮಾಡಿದ್ದು, ಅದು ಕೂಡ ಚೆನ್ನಾಗಿತ್ತು. ಇದು ಬೇರೆ ಟೇಸ್ಟ್ ಕೊಡ್ತಾಯಿತ್ತು, ಅದು ಬೇರೆ ಟೇಸ್ಟ್ ಕೊಡ್ತಾಯಿತ್ತು. ತುಂಬ ಚೆನ್ನಾಗಿತ್ತಿದು ನೋಡಿ. ಇದಕ್ಕೆ ಉಪ್ಪು ಮತ್ತು ಖಾರದ ಪುಡಿ ಅಷ್ಟೇ ಹಾಕಿರೋದು. ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಉಪ್ಪು ಮತ್ತು ಖಾರ ಪುಡಿ ಹಾಕಿ ಈ ಥರ ಮಿಕ್ಸ್ ಮಾಡಬೇಕು.
ಸ್ವಲ್ಪ ತಣ್ಣಗಾದ್ಮೇಲೆ ಬಾಕ್ಸಲ್ಲಿ ಹಾಕಿಡ್ತೀನಿ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ
ಎಷ್ಟು ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ ನಿಮಗೂ.
ನೋಡಿ, ಕ್ರಿಸ್ಪಿಯಾಗಿದೆ ನೋಡಿ, ಎಷ್ಟು ಚಟ್ ಚಟ್ ಅಂತಿದೆ, ಸಖತ್ತಾಗಿ ಬಂದಿದೆ ಗೈಸ್. ಎಷ್ಟು ಚಿಪ್ಸ್ ಆಗಿದೆ ಅಂತ ನೋಡೋಣ ಬನ್ನಿ. ಮಗ ಎಣ್ಣೆ ಹತ್ತದ ತಲೆದು ಬುಜ್ಜಿ ಕಂದ. ನೋಡಿ, ಇನ್ನೊಂದು ಸ್ವಲ್ಪ ಹಾಕಿದರೆ ಫುಲ್ ಆಗಿಬಿಡುತ್ತೆ. ಅಷ್ಟು ಒಂದು ಡಬ್ಬಿ ಚಿಪ್ಸ್ ಮತ್ತೆ ಮಾಡಿರೋದು ಇದು, ಆಲ್ರೆಡಿ ತಿಂದಾಗಿ ಎಲ್ಲ.